ಏನು ಪಾಪು ಮಾತಾಡ್ತಿದ್ದ ನನ್ನ? ಏನು ಮರಿ?
ಯಾವ ತಿಂಗಳಲ್ಲಿ ಮಾಡಿಸ್ಬೇಕು, ಅದೇ ಹೆಣ್ಣು ಮಗುವಿಗಾದ್ರೆ. ಹಾಗೆ ಈ ದಿನ ಏನಪ್ಪಾ ಕೊಟ್ಟಿದ್ದು ಅಂತಂದ್ರೆ ಅಲ್ವಾ, ಅದಕ್ಕೆ ಸಾಫ್ಟ್ ಇದ್ರೆ ಒಳ್ಳೇದು ಅಂತ ಸಾಫ್ಟ್ ಆಗಿ ಗ್ರೈಂಡ್ ಮಾಡ್ಕೋಬಿಡಿ. ತರಿ
ನಗು ಸ್ವಲ್ಪ ಮೂಗು.
ಶಾಸ್ತ್ರನ ಶುರು ಮಾಡೋದು ಅದು ಎಲ್ಲಿ ಮಾಡಿ ವಿಭೂತಿ ಹಚ್ಚಿ ದೇವ್ರ ಹತ್ರ ಪೂಜೆ ಮಾಡಿಸಿ.
ಮಮ್ಮ ಮಾಡ್ತೀರಾ? ಸರಿ ಅಂತ ಅಕ್ಕ ಅಪ್ಪು ಎಲ್ಲದ ನೋಡು ಒಂಚೂರು.
ನಾನು ಪ್ರತಿಯೊಂದು ಏನೇನು ಮಾಡಿದೆ ಮನೇಲಿ
ಏನು ಪಾಪು ಮಾತಾಡ್ತಿದ್ದ ನನ್ನ? ಏನು ಮರಿ ಮಾತಾಡ್ತಿದ್ಯಾ?
ಮುದ್ ಮಾಡು.
ಮುಂದೆ ಪಾಪು ಹಾಗೆ.
ಹಲೋ, ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಅನುಷಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಪಾಪುವಿನ ಅನ್ನಪ್ರಾಶನದ ವಿಡಿಯೋ ಆಗಿರುತ್ತೆ. ಹಾಗೆಯೇ ಅನ್ನಪ್ರಾಶನನ ಯಾವ ತಿಂಗಳಲ್ಲಿ ಮಾಡಿಸ್ಬೇಕು, ಏನಕ್ಕೆ ಮಾಡಿಸ್ಬೇಕು, ಹೇಗೆ ಮಾಡಬೇಕು, ಹಾಗೆಯೇ ಆ ಅನ್ನಪ್ರಾಶನದ ದಿನ ಏನನ್ನ ಕೊಟ್ಟರೆ ಒಳ್ಳೆಯದು, ಪ್ರತಿಯೊಂದು ಡೀಟೇಲ್ ನನಗೆ ಎಷ್ಟು ಗೊತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ಅನ್ನಪ್ರಾಶನನ ಯಾವ ತಿಂಗಳಲ್ಲಿ ಮಾಡಿಸ್ಬೇಕು ಅಂತ ಕೇಳಿದ್ರೆ, ಗಂಡು ಮಕ್ಕಳಿಗಾದರೆ 6 ಅಥವಾ 8ನೇ ತಿಂಗಳಲ್ಲಿ ಮಾಡಿಸ್ತಾರೆ, ಅಂದರೆ ಸರಿ ಸಂಖ್ಯೆಯಲ್ಲಿ. ಅದೇ ಹೆಣ್ಣು ಮಗುವಿಗಾದರೆ 5 ಅಥವಾ 7ನೇ ತಿಂಗಳು, ಅಂದರೆ ಬೆಸ ಸಂಖ್ಯೆಯಲ್ಲಿ ಮಾಡಲಾಗುತ್ತೆ. ನಾವು ನಮ್ಮ ಪಾಪುವಿಗೆ ಮಾಡಿದ್ದು 6ನೇ ತಿಂಗಳು ಇನ್ನೇನು ಕಂಪ್ಲೀಟ್ ಆಗುತ್ತೆ ಅನ್ನೋ ಟೈಮಲ್ಲಿ, ಅಂದರೆ ನವರಾತ್ರಿ 5ನೇ ದಿನ ಶುಕ್ರವಾರ ಆಗಿತ್ತು. ಹಾಗಾಗಿ ಈ ದಿನ annaprashana ಸಂಸ್ಕಾರನ ಮಾಡಿದ್ವಿ. ಹಾಗೆಯೇ ಎಲ್ಲಿ ಮಾಡಿದ್ವಿ, ಹೇಗೆ ಮಾಡಿದ್ವಿ, ಪ್ರತಿಯೊಂದು ಡೀಟೇಲ್ಸ್ ಗೊತ್ತಾಗ್ತಾ ಹೋಗುತ್ತೆ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ಈ ದಿನ ಏನಪ್ಪ ಕೊಟ್ಟಿತ್ತು ಅಂತಂದರೆ ಅಕ್ಕಿ ಪಾಯಸ. ಸೊ ಅಕ್ಕಿ ಪಾಯಸ ಅಥವಾ ರೈಸ್ ಖೀರ್ ಅಂತ ಹೇಳ್ತಾರೆ. ಈ ಅಕ್ಕಿ ಪಾಯಸನೇ ಏನಕ್ಕೆ ಕೊಡಬೇಕು ಅಂತಂದರೆ, ಅಕ್ಕಿನ ದೇವರುಗಳ ಆಹಾರ ಅಂತ ಹೇಳ್ತಾರೆ. ಹಾಗೆ ಪಾಯಸನೇ ಏನಕ್ಕೆ ಕೊಡಬೇಕು ಅಂತ ಕೇಳಿದ್ರೆ, ಮಗು ಮೊದಲ ಬಾರಿ ಅನ್ನನ ಊಟ ಮಾಡ್ತಾ ಇದೆ ಅಲ್ವಾ, ಸೊ ಸಿಹಿಯಿಂದ ಶುರು ಮಾಡಿದ್ರೆ ಒಳ್ಳೆಯದು ಅಂತ ಅಷ್ಟೆ. ಈ ಅಕ್ಕಿ ಪಾಯಸ ಅಥವಾ ರೈಸ್ ಖೀರ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ನಾನು ಅಕ್ಕಿನ ನೆನೆ ಹಾಕೊಂಡಿದ್ದೆ. ಒಂದು 2ರಿಂದ 3 ಗಂಟೆ ನೆನೆ ಹಾಕಿದ್ರೆ ಸಾಕು. ಅಕ್ಕಿ ನೀವು ಯಾವ್ದು ಬೇಕಾದ್ರೂ ತೊಗೋಬೋದು, ಇದೇ ರೈಸ್ ಬೇಕು ಅಂತ ಏನೂ ಇಲ್ಲ. ರೇಷನ್ ಅಕ್ಕಿ ಆದರೂ ತೊಂದರೆ ಇಲ್ಲ. ಬಟ್ ಮಗುಗೆ ಕೊಡೋದ್ರಿಂದ ಒಳ್ಳೆ ಅಕ್ಕಿ ನೋಡಿ ಯೂಸ್ ಮಾಡಿ. ಈ ನೆನೆಸಿದಂತಹ ಅಕ್ಕಿನ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ, ನೋಡಿದ್ರಿ ಅನ್ಸುತ್ತೆ ವಿಡಿಯೋದಲ್ಲಿ. ನೀವು ಬೇಕಾದರೆ ಹಾಗೆ ಯೂಸ್ ಮಾಡ್ಬೋದು ಅಥವಾ ಸ್ಮ್ಯಾಶ್ ಮಾಡಿಕೊಂಡು ಪುಡಿ ಪುಡಿ ಮಾಡ್ಕೋಬೋದು. ಆ್ಯಕ್ಚುಲಿ ಅಕ್ಕಿ ನೆಂದಿರೋ ಅಕ್ಕಿನ ಪುಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಖೀರು. ಹಾಗೆ ಪಾಪುಗೆ ಬೇರೆ ತಿನ್ನಿಸ್ಬೇಕಲ್ವ, ಅದಕ್ಕೂ ಸಾಫ್ಟ್ ಇದ್ದರೆ ಒಳ್ಳೆಯದು ಅಂತ ನಾನಿಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಅಕ್ಕಿನ ತಗೊಂಡಿದ್ದೆ. ಆ ಅಕ್ಕಿಗೆ ಅರ್ಧ ಲೀಟ್ರಷ್ಟು ಹಾಲು ಬೇಕಾಗತ್ತೆ. ಸೊ ನಾನಿಲ್ಲಿ ಅರ್ಧ ಲೀಟ್ರಷ್ಟು ಹಾಲನ್ನ ತಗೊಂಡಿದ್ದೀನಿ. ನೀವು ಎಷ್ಟು ಹಾಲು ಹಾಕ್ತಿರೋ ಅಷ್ಟು ಚೆನ್ನಾಗಿ ಪಾಯಸ ರೆಡಿ ಆಗುತ್ತೆ. ಆ್ಯಂಡ್ ನಾನು ಮುಂಚೆನೇ ಏನು ಹಾಲನ್ನ ಕಾಯಿಸಿಟ್ಕೊಂಡಿದ್ದಿಲ್ಲ, ಈಗಿನ್ನೂ ಕಾಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಹಾಲು ಕುದಿ ಬಂದಾದಮೇಲೆ ನಾನು ಯಾವ ಕಪ್ಪಲ್ಲಿ ಅಕ್ಕಿನ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಶುಗರ್ನು ಸಹ ತಗೋತಾ ಇದ್ದೀನಿ. ಅಂದರೆ ಇಲ್ಲಿ 1.5 ಕಪ್ಪಷ್ಟು ಶುಗರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದೇ ಹಾಲು ಹಾಗೆಯೇ ಸಕ್ಕರೆಗೆ ನಾನೀಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದಂತಹ ಅಕ್ಕಿನ ಸೇರಿಸ್ಕೋತಾ ಇದ್ದೀನಿ. ನೀವು ಬೇಕಾದರೆ ಸ್ಮ್ಯಾಶರ್ ಇಲ್ಲ ಅಂತಂದರೆ ಗ್ರೈಂಡ್ ಮಾಡ್ಕೋಬೋದು, ಬಟ್ ತುಂಬ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಡಿ, ತರಿ ತರಿಯಾಗಿರಬೇಕು ಅಕ್ಕಿ. ಏನಾದರೂ ನೀವು ಅಕ್ಕಿನ ನುಣ್ಣಗೆ ರುಬ್ಕೊಂಡ್ಬಿಟ್ರೆ ಪಾಯಸ ಸ್ವಲ್ಪನೂ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೊಳ್ಳಿ. ಹಾಗೆ ಇದಿಷ್ಟನ್ನು ಸೇರಿಸಿ ಸ್ವಲ್ಪ ಚಮಚದಲ್ಲಿ ಮಿಕ್ಸ್ ಮಾಡಿ ಮುಚ್ತಾ ಇದ್ದೀನಿ. ಅಕ್ಕಿ ತಳ ಅಂಟೋ ಚಾನ್ಸಸ್ ತುಂಬ ಇರುತ್ತೆ, ಹಾಗಾಗಿ ಅವಾಗವಾಗ ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಿ. ಇದ್ರ ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ ಆಗಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕಾಗತ್ತೆ. ಹಾಗೆ ನೀವು ಸಕ್ಕರೆ ಬೇಡ ಅಂತಂದರೆ ಬೆಲ್ಲನ ಸೇರಿಸ್ಕೋಬೋದು. ಬೆಲ್ಲ ಹಾಕೊಳ್ಳೋದಾದರೆ ದಯವಿಟ್ಟು ಮುಂಚೆನೇ ಹಾಕಬೇಡಿ, ಹಾಲೆಲ್ಲ ಒಡೆಯೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಅಕ್ಕಿ ಹಾಗೆ ಹಾಲೆಲ್ಲ ಚೆನ್ನಾಗಿ ಕುದ್ ಆದಮೇಲೆ ಲಾಸ್ಟಲ್ಲಿ ಬೇಕಾದ್ರೆ ನೀವು ಬೆಲ್ಲನ ಸೇರಿಸ್ಕೋಬೋದು. ಆ್ಯಂಡ್ ಈ ವಿಡಿಯೋ ನೋಡಬೇಕಾದ್ರೆ ಎಷ್ಟೋ ಜನ ತಾಯಂದ್ರಿಗೆ ಕನ್ಫ್ಯೂಷನ್ ಆಗ್ಬೋದು, ಇಷ್ಟು ಬೇಗ ನಾವು ಹಾಲು ಹಾಗೆ ಸಕ್ಕರೆನ ಕೊಡ್ಬೋದಾ ಅಂತ. ಖಂಡಿತ ಕೊಡಬಾರ್ದು. ಹಾಗಾದರೆ ನೀವೇನು ಕೊಡ್ತಾ ಇದ್ದೀರಾ ಅಂತ ಕೇಳಿದ್ರೆ, ಇದು ಮೊದಲನೇ ಸರಿ ಜಸ್ಟ್ ಪಾಪುಗೆ ಶಾಸ್ತ್ರ ಮಾತ್ರ ಮಾಡ್ತಾ ಇರೋದು.
ಇದು ಈ annaprashana ದ ದಿನ ಮಾತ್ರ ಸೀಮಿತ ಆಗಿರುತ್ತೆ. ಹಾಗಾದರೆ ನಾನು ನಮ್ಮ ಪಾಪುಗೆ ಏನೆಲ್ಲ ಕೊಡ್ತೀನಿ, ಏನೆಲ್ಲ ಕೊಡಲ್ಲ, ಇದೆಲ್ಲ ತಿಳ್ಕೊಬೇಕು ಅನ್ನೋ ಆಸೆ ಏನಾದರೂ ಇತ್ತು ಅಂದರೆ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಪಾಯಸ ರೆಡಿ ಆಯಿತಾ ಅಂತ ತಿಳ್ಕೊಳ್ಳೋದು ಹೇಗೆ ಅಂತಂದರೆ, ಸ್ವಲ್ಪ ಚಮಚದಲ್ಲಿ ಪಾಯಸನ ತಗೊಂಡು ಅನ್ನನ ಪ್ರೆಸ್ ಮಾಡಿ ನೋಡಿ, ಚೆನ್ನಾಗಿ ಪ್ರೆಸ್ ಆಗ್ತಾ ಇದೆ ಅಂದರೆ ಆಗಿದೆ ಅಂತ ಅಲ್ಲಿಗೆ ತೆಗಿಬೋದು. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿ ಬರಲಿ ಅಂತ. ಆ್ಯಂಡ್ ಫೈನಲಿ ಅಕ್ಕಿ ಪಾಯಸ ರೆಡಿ ಆಗೋಯ್ತು. ಕಂಪ್ಲೀಟ್ ಚೆನ್ನಾಗಿ ಬೆಂದಿದೆ. ಮಗುಗೆ ಕೊಡೋದ್ರಿಂದ ನೋಡಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹಾಗೆ ಅವನಿಗೆ ಒಂದು ಸಪ್ರೇಟ್ ಬೌಲಲ್ಲಿ ಎತ್ತಿಟ್ಕೊಂಡು ನಮಗೆ ದ್ರಾಕ್ಷಿ ಗೋಡಂಬಿನ ಸೇರಿಸ್ಕೊಂಡ್ವಿ. ಸೊ ಮಗುಗೆ ತಿನ್ನಿಸ್ಬೇಕಾದ್ರೆ ಯಾವಾಗಲೂ ಬೆಳ್ಳಿ ತಟ್ಟೆ ಅಥವಾ ಬೆಳ್ಳಿ ಬಟ್ಲ ಅಥವಾ ಬೆಳ್ಳಿ ಸ್ಪೂನಲ್ಲೇ ತಿನ್ನಿಸ್ಬೇಕು, because bacterial infection ಆಗೋದಿಲ್ಲ. ಹಾಗಾಗಿ ಹಾಗೆ ಈ ದಿನ ತುಂಬ ಪೀಸ್ಫುಲ್ ಆಗಿತ್ತು ಅಂತ ಹೇಳ್ಬೋದು. ಒಂದು ಕಡೆ ಪೂಜೆ ಆಗಿದೆ, ಹಾಗೆ ಈಗ annaprashana ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಮಳೆ ಬರ್ತಾ ಇದೆ. ಆ್ಯಂಡ್ ಇದೇ ದಿನ ನನ್ನ ಹಸ್ಬೆಂಡ್ ಹಾಗೇನೆ ನನ್ನ ಮಗ ಇಬ್ಬರು ಸೇರಿ ಒಂದು ನ್ಯೂ ಮೆಂಬರ್ನ ಆ್ಯಡ್ ಮಾಡ್ತಾ ಇದ್ದಾರೆ ನಮ್ಮ ಚಿಕ್ಕ ಗಾರ್ಡನ್ಗೆ.
ನಗು ಸ್ವಲ್ಪ ಮೂಗು.
ಎಳ್ಕಂತಿ ನೋಡಿ ಅವನಿಗೆ ಈಗ. ಈ ಹುಡುಗನ ಎಳ್ಕಂತಿ ನೋಡಿ ಒಳಗೀಗ. ಸ್ನಾನ ಮಾಡ್ತೀನಿ. ಪೂಜೆ ನೋಡಲ್ಲೆಲ್ಲ ಹೊರಟೆ ರೆಡಿ ಆಗಿದ್ದಾರೆ, ನೀ ಬರಲ್ವಾ? ಬಾ ಬೇಗ.
ಸೊ ಶಾಸ್ತ್ರದ ಪ್ರಕಾರ ಮೊದಲು ಮಾವಂದ್ರ ಕೈಯಲ್ಲಿ ತಿನ್ನಿಸ್ಬೇಕು ಅಂತ ಹೇಳ್ತಾರೆ.
ಹ್ಞೂ, ಸರಿ ಆಯ್ತು.
ಹಾಗಾಗಿ ಮಾವ ಬಂದಿದ್ದಾರೆ ಅಳಿಯಂಗೆ ಊಟ ಮಾಡಿಸೋದಕ್ಕೆ. ಆ್ಯಂಡ್ ಪುಟಾಣಿದು ಸ್ನಾನ ಆಗೋಯ್ತು. ಸ್ನಾನ ಮಾಡಿ ರೆಡಿ ಆಗ್ತಾ ಇದ್ದಾರೆ ಮೊದಲನೇ ಬಾರಿ ಅನ್ನನ ತಿನ್ನೋದಕ್ಕೆ. ಆ್ಯಂಡ್ ಮನೇಲಿ ಎಲ್ಲರೂ ರೆಡಿ ಆಗಿಬಿಟ್ಟು ಈಗ ಶಾಸ್ತ್ರನ ಶುರು ಮಾಡೋದು. ಎಲ್ಲಿ ಮಾಡಿದ್ದು ಅಂತ ಕೇಳಿದ್ರೆ ಮನೇಲೇ. ಶಾಸ್ತ್ರದ ಪ್ರಕಾರ ಹೇಗೆ ಮಾಡಬೇಕು ಅದೇ ರೀತಿ ಮನೇಲೇ ಅನ್ನಪೂರ್ಣೇಶ್ವರಿ ದೇವರಿದೆ. ಆ ದೇವರಿಗೆ ಪೂಜೆ ಎಲ್ಲ ಸಲ್ಲಿಸಿ ಪ್ರಸಾದನ ಅಂದರೆ ನಾನು ಏನು ಮಾಡಿದ್ದೆ ನೈವೇದ್ಯ ಅದನ್ನೆಲ್ಲ ದೇವರಿಗೆ ಇಟ್ಟು ಮೊದಲು ದೇವರು ಹಾಗೆ ದೇವತೆಗಳಿಗೆ ಅರ್ಪಿಸಿ ನೆಕ್ಸ್ಟು ಪಾಪುಗೆ ತಿನ್ನಿಸೋದು.
ಹಾಗೆ ಪಾಪುಗೂ ಸಹ ದೇವ್ರ ಮುಂದೆ ಕರ್ಕೊಂಡೋಗಿ ವಿಭೂತಿ ಹಚ್ಚಿ ದೇವ್ರ ಹತ್ರ ಪೂಜೆ ಮಾಡಿಸಿ ದೇವರಲ್ಲಿ ಬೇಡ್ಕೊಂಡು ಅನ್ನನ ತಿನ್ಸೋದಕ್ಕೆ ಶುರು ಮಾಡಿದ್ದು.
ಪಾಪು ಪಾಪು.
ಈ ಗಾಡಿ ಕೊಟ್ಟು ಆ ಗಾಡಿ ತರಕ್ ಹೋಗೋಣ.
ಓಯ್ ಆನ್ ಅಪ್ಪಾಜಿ, ಮಮ್ಮ ಮಾಡ್ತೀರಾ ಪಾಪು? ಅಕ್ಕ ಹಲ್ಲೋಡಲ್ಲ.
ಚೇರೆ ತಗೋಣ. ಏ ಬೇಡ ಬೇಡ, ಓಯ್ ಕುತ್ಕೊಂಡ್ಬಿಡಪ್ಪ, ಸುಮ್ಮನೆ ಗುರುವೇ. ಅಕ್ಕ ತಡಿಯಕ್ಕ ತಡಿಯಕ್ಕ, ಕೊಡ್ತೀನಿ.
ಸಣ್ಣ ಸ್ಟೂಲ್.
ಐತೆ ಐತೆ ಐತೆ.
ಕೊಡು ಸಾಕು.
ಮಮ್ಮು ಮಾಡ್ತೀರಿ ನೀವು ಇವತ್ತು? ಮಮ್ಮು ಮಾಡೋದ ನಿಮಗೆ? ಮಮ್ಮು ಮಾಡ್ಸೋದ?
ನೀನು ಹೋಗಲೇ.
ಮಮ್ಮು ಮಾಡ್ಸೋಣ?
ಹೋಗಲೇ ಜಾಪರ.
ಓಯ್.
ಓಯ್, ಪಾಯಸ ತಿಂತೀರಾ? ಬೇಕಾ ಏನು? ಹ್ಮ್ ಓಯ್, ಈ ಕಡೆ ನೋಡ್ರಾ?
ಪೂಜೆ ಕೊಡೋ ಕಾಸಲ್ಲ. ಭಾಳ ಇಷ್ಟ ಆಗ್ಬಿಟ್ಟೈತೆ.
ತಿನ್ಸ್ರಿ ಅಂತ. ಅಕ್ಕ ಅಪ್ಪು ಎಲ್ಲದ ನೋಡು ಒಂಚೂರು.
ಎತ್ಬೇಕೀಗ ಈಗ.
ಸಾಕ್ ಬಿಡಪ್ಪಾಜಿ.
ಸೊ ಶಾಸ್ತ್ರದ ಪ್ರಕಾರ ಮೊದಲು ಮಾವನ ಕೈಯಲ್ಲಿ ಬಂಗಾರದ ಉಂಗುರದಿಂದನೇ ತಿರುಗಿಸ್ಬೇಕು. ಅಂದರೆ ಮೂರು ತುತ್ತು ಜಸ್ಟ್ ಈ ಥರ ಇಡೋದು ಅಷ್ಟೇ.
ಬರ್ತಾ ಇಲ್ಲ.
ಸೊ ಮಾವ ಮೊದಲಿಗೆ ತಿನ್ಸಿದ್ರು. ಆಮೇಲೆ ಮನೇಲಿರೋ ಪ್ರತಿಯೊಬ್ಬರು ಸ್ವಲ್ಪ ಸ್ವಲ್ಪ ಹಾಗೇನೆ ಅವನಿಗೆ ಮುಟ್ಟಿಸ್ತಾ ಹೋದ್ವಿ ಪ್ರತಿಯೊಂದನ್ನು. ಲಾಸ್ಟಲ್ಲಿ ನಾನು ಪ್ರತಿಯೊಂದು ಏನೇನು ಮಾಡಿದ್ದೆ ಮನೇಲಿ ಪ್ರತಿಯೊಂದನ್ನು ಚೂರು ಹಾಗೇನೆ ಸ್ವಲ್ಪ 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 ಜಸ್ಟ್ ಟೇಸ್ಟ್ ತೋರಿಸಿದ್ದು ಅಷ್ಟೇ. ಹಾಗಂತ ಡೈಲಿ ಈ ಊಟನ ಕೊಡಲ್ಲ.
ಆಯ್ತಾಯ್ತು ಅದಕ್ಕೀಗ. ಅಲ್ಲೋಡು, ಸ್ಪೂನ್ ತೆಗ್ಯಂಗಿಲ್ಲ ನೋಡು.
ಹೌದು, ಆಯ್ತಾಯ್ತಂದ. ಮಮ್ಮ ಪಾಪದ ಮಮ್ಮ ಮಾಡ್ತಾ ತಿಂದ್ಮೇಲೆ ಆಯ್ತಾ, ಇಬ್ರ ಜೊತೆಗೆ ಮಮ್ಮ ಮಾಡೋಕೆ ಹೆಂಗ್ ಮಾಡಿಸ್ಬೇಕು ಹೇಳು ಮಮ್ಮ ಪಾಪು ನೀನು?
ಸಾಕು ಮಗ, ಚೂಚೂರು ನೆಕ್ಸ್ಲಾ ಇದೆಲ್ಲ.
ತಿನ್ಸೆ ಎಲ್ಲ.
ಏ ಬೇಡ ಬಿಡೆ ವಿನು.
ಸೊ ಇಷ್ಟ ಆಗ್ಬಿಟ್ಟಿದೆ ಎಲ್ಲ, ಹಾಗೆ ತಿಂತಾ ಇದ್ದ. ಸ್ವಲ್ಪ ತೆಗೆದ್ರೆ ಸಾಕು ಹಠ, ತಿನ್ನಿಸಿ ತಿನ್ನಿಸಿ ಅಂತ. ಡೈಲಿ ಹಾಲು ಕುಡಿದು ಈಗ ಹೊಸ ಊಟ ರುಚಿ. ಸೊ ತುಂಬ ತಿನ್ನಿಸಿ ತಿನ್ನಿಸಿ ಅಂತ ಹೇಳ್ತಾ ಇದ್ದ. ಹಾಗಂತ ತುಂಬ ತಿನ್ನಿಸಿದ್ದೇನಲ್ಲ, ಶಾಸ್ತ್ರದ ಪ್ರಕಾರ ಸ್ವಲ್ಪ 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 ಹಾಗೆ ಇಟ್ಟಿದ್ದು ಅಷ್ಟೇ. ಈ ಶಾಸ್ತ್ರ ಮಾಡಬೇಕಾದ್ರೆ ಪಾಪುಗೆ 6 ಮಂತ್ ಕಂಪ್ಲೀಟ್ ಆಗೋದಕ್ಕೆ ಇನ್ನೊಂದು ವೀಕ್ ಇತ್ತು ಅಷ್ಟೇ.
ಮಗುಗೆ 6 ಮಂತ್ ಕಂಪ್ಲೀಟ್ ಆಗೋವರೆಗೂ ಬರೀ ಹಾಲು ಮಾತ್ರ. ಏನಕ್ಕಪ್ಪ ಅಂತಂದರೆ ಆ ಮಕ್ಕಳಿಗೆ ಇನ್ನೂ ಜೀರ್ಣಶಕ್ತಿ ಅಷ್ಟು ಇರೋದಿಲ್ಲ. ಸೊ 6 ಮಂತ್ ಆದಮೇಲೆ ಸ್ವಲ್ಪ ಡೈಜೆಷನ್ ಪವರ್ ಜಾಸ್ತಿ ಆಗುತ್ತೆ ಅಂತ 6 ಮಂತ್ ಕಂಪ್ಲೀಟ್ ಆಗಬೇಕು ಅಂತ ಹೇಳ್ತಾರೆ.
ಚಲ್ತಿ ಅಲ್ಲಲೇ ತಡಬಡ ಮನೆ.
ಮಗು ಇಷ್ಟು ದಿನ ಬರೀ ಹಾಲಲ್ಲೇ ಇತ್ತು, ಇವತ್ತಿಂದ ಘನ ಆಹಾರಕ್ಕೆ ಹೋಗುತ್ತೆ, ಅಂದರೆ ಅನ್ನ ತಿನ್ನೋದಕ್ಕೆ ಶುರು ಮಾಡಿದೆ.
ನೀನು ಅಲ್ಲೋಗಿ ಇಲ್ಲ ಕುತ್ಕೊಂಡ್ರೆ.
ಹಾಗಾಗಿ ಅನ್ನಪೂರ್ಣೇಶ್ವರಿಯಲ್ಲಿ ಬೇಡ್ಕೊಳ್ತಾ ಮಗು ಇವತ್ತಿಂದ ಅನ್ನನ ಶುರು ಮಾಡಿದೆ. ಈ ದಿನದಿಂದ ಸಾಯೋವರೆಗೂ ಅವನಿಗೆ ಅನ್ನದ ಕೊರತೆ ಬಾರ್ದಿರ್ಲಿ, ಸಾಧ್ಯವಾದಷ್ಟು 4 ಜನರಿಗೆ ದಾನ ಮಾಡುವಂತೆ ಆಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಶಾಸ್ತ್ರನ ಮುಗಿಸ್ವಿ. ಏನು ಪ್ರಸಾದ ಮಾಡಿದ್ರೆ ಅದನ್ನು ಇವನಿಗೆ ಇಷ್ಟ ಆಗ್ಬಿಟ್ಟಿತ್ತು, ಪಾಪುಗೆಲ್ಲ ತಿನ್ಸಿದ್ವಿ ಅಲ್ವಾ, ಹಾಗಾಗಿ ಇವನು ನಾನೇ ತಿಂತೀನಿ ಅಂತ ಒಬ್ಬನೇ ಕುತ್ಕೊಂಡು ಆರಾಮ್ಸೆ ತಿಂತಾ ಇದ್ದಾನೆ.
ಖಾಲಿ ಮಾಡ್ತೀಯಪ್ಪ?
ಇಡಿ ಹಾನ.
ಹೋಗ್ರಿ.
ಇಡಿ ಇಡಿ ಇಡಿ.
ನೋಡ್ತೀರಾ?
ಕಂಪ್ಲೀಟ್ annaprashana ಶಾಸ್ತ್ರ ಮುಗೀತು. ಇವತ್ತಿಂದ ಮಗುಗೆ ಊಟನ ಕೊಡೋದಕ್ಕೆ ಶುರು ಮಾಡ್ತೀನಿ. ಹಾಗೆ ಏನೆಲ್ಲ ಕೊಡ್ತೀನಿ ಅಪ್ಕಮಿಂಗ್ ವೀಡಿಯೋಸಲ್ಲಿ ತಿಳಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ stay tune, love you all, bye bye.